ಒಂದು ಕಡೆ ಕುಂಭಮೇಳ ನೋಡೋಕ್ಕೆ ಹೋದಂತಹ ಇಬ್ಬರು ತಾಯಿ ಮಕ್ಕಳು ಈಗ ಏನು ದಾರುಣ ಸಾವನ್ನಪ್ಪಿರುವಂತಹ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಇಲ್ಲಿ Belagavi ಯ ವಡಗಾವಿ ನಿವಾಸಿಯಾಗಿರುವಂತಹ ಜ್ಯೋತಿ ಮತ್ತು ಮೇಘಾ ಇಬ್ಬರು ಕೂಡ ತಾಯಿ ಮಗಳು ದಿನಾಂಕ 20ನೇ ತಾರೀಕಿನಂದು ಇಲ್ಲಿಂದ ಬಸ್ ಮೂಲಕ 60 ಜನರು ಬೇರೆ ಬೇರೆ ಎರಡು ಬಸ್ಗಳಲ್ಲಿ ಇಲ್ಲಿಂದ ತೆರಳಿರ್ತಾರೆ. ಏನು ನಿನ್ನೆ ಅಷ್ಟೇ ಆ ಒಂದು ಪ್ರಯಾಗ್ರಾಜ್ನಲ್ಲಿ ಕೂಡ ಉಳಿದುಕೊಂಡಿರ್ತಾರೆ. ತಡರಾತ್ರಿ ಈ ಒಂದು ಪುಣ್ಯ ಸ್ನಾನ ಮಾಡಬೇಕನ್ನುವಂಥ ನಿಟ್ಟಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಏಕಾಏಕಿ ಕಾಲ್ತುಳಿತ ಆಗಿರುವಂಥದ್ದು. ಆ ಒಂದು ಕಾಲ್ತುಳಿತದಲ್ಲಿ ಇಬ್ಬರು ಕೂಡ ಸಿಲುಕಿ ಹಾಕೊಂಡಿರ್ತಾರೆ. ಇದಾದ ಬಳಿಕ ಇವರ ಜೊತೆಗೆ ಇದ್ದಂತಹ ಸಾಕಷ್ಟು ಜನರು ಕೂಡ ಬೇರೆ ಬೇರೆ ಆಗ್ತಾರೆ. ಆದರೆ ಇವರಿಬ್ಬರು ಕೂಡ ಸಂಪರ್ಕಕ್ಕೆ ಸಿಗುವುದಿಲ್ಲ. ಇವರನ್ನ ಕರೆದುಕೊಂಡು ಹೋಗಿದ್ದಂತಹ ಚಿದಂಬರ ಅನ್ನುವಂಥವ್ರು ಕೂಡ ಹುಡುಕಾಟವನ್ನು ನಡೆಸಿದ್ದಾರೆ. ಅದಾದ ಬಳಿಕ ಇವತ್ತು ಏನು 12 ಗಂಟೆ ಸುಮಾರಿಗೆ ಆಸ್ಪತ್ರೆಗೆ ಹೋದಂತಹ ಸಂದರ್ಭದಲ್ಲಿ ಅವರ ಇಬ್ಬರ ತಾಯಿ ಮಕ್ಕಳ ಶವಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಸಾವನ್ನ ಅವರೇ ಖಚಿತಪಡಿಸಿರುವಂಥದ್ದು. ಆದರೆ ಈವರೆಗೂ ಕೂಡ ಜಿಲ್ಲಾಡಳಿತ ಆಗಲಿ ಅಧಿಕೃತವಾಗಿ ಎಲ್ಲಿ ಒಂದು ಕಡೆ ಸಾವಿನ ಬಗ್ಗೆ ಇನ್ನೂ ಖಚಿತಪಡಿಸಿಲ್ಲ. ಆದರೆ ಅವರ ಕುಟುಂಬಸ್ಥರನ್ನ ಏನು ಜ್ಯೋತಿ ಅವರಿದ್ದಾರೆ, ಅವರ ಗಂಡನನ್ನ ಮಾತಾಡಿಸಿದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸಾವಿನ ಬಗ್ಗೆ ಏನು ಚಿದಂಬರಮನ್ ಅನ್ನುವಂಥವರೇ ಹೇಳಿದ ಮೇಲೆ ನಮಗೆ ಗೊತ್ತಾಗಿದೆ ಅನ್ನುವಂಥದ್ದು. ಆದರೆ ನಿನ್ನೆ ರಾತ್ರಿ 10 ಗಂಟೆ ಮಾತಾಡಿದ ಬಳಿಕ ಈವರೆಗೂ ಕೂಡ ಸಂಪರ್ಕಕ್ಕೆ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ನಾನು ಕೂಡ ಅವರ ಮನೆ ಮುಂಭಾಗದಲ್ಲೇ ಇದ್ದೇನೆ. ಸದ್ಯ ಈಗ ಏನು ಈ ಒಂದು ಶಾಪುರದಲ್ಲಿರುವಂತಹ ಏನು ನಿವಾಸ ಇದೆ, ಆ ಒಂದು ನಿವಾಸದಲ್ಲಿ ಅವರು ವಾಸವಾಗಿರ್ತಿದ್ರು. 4 ಜನ, ಮೇಘಾ ಮತ್ತು ಇಬ್ಬರು ಸಹೋದರಿಯರು ಕೂಡ ಇದ್ರು. ಅವರಿಗೆ ಮದುವೆ ಕೂಡ ಮಾಡಿಕೊಟ್ಟಿರುವಂಥದ್ದು. ಇನ್ನೊಂದು ಕಡೆ ತಾಯಿ ಮಗಳು 20ನೇ ತಾರೀಕಿನಂದು ಸದ್ಯ ಈ ಒಂದು ಏನು ಕುಂಭಮೇಳ ನೋಡ್ಬೇಕನ್ನುವಂಥ ನಿಟ್ಟಲ್ಲಿ ಕಣ್ತುಂಬಿಕೊಳ್ಬೇಕು, ಆ ಒಂದು ಪುಣ್ಯ ಸ್ನಾನ ಮಾಡ್ಬೇಕನ್ನುವಂಥ ನಿಟ್ಟಿನಲ್ಲಿ ಹೋಗಿರ್ತಾರೆ. ಆದರೆ ಈ ಒಂದು ಸುದ್ದಿ ಏನಿದೆ, ಸಾವಿನ ಸುದ್ದಿ ಕೇಳ್ತಾ ಇದ್ದಂತೆ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಖುದ್ದು ಸ್ಥಳಕ್ಕೆ ಈಗ ಶಾಸಕರಾದಂತಹ ಅಭಯ್ ಪಾಟೀಲ್ ಅವರು ಕೂಡ ಬಂದು ಅವರ ತಂದೆಯವರನ್ನ ಮಾತಾಡಿಸ್ತಾ ಇರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈಗಾಗಲೇ ಅವರಿಂದ ಪಡೆದುಕೊಳ್ತಾ ಇದ್ದಾರೆ. ಅಂದರೆ ಯಾವಾಗ ಹೋಗಿದ್ರು, ಯಾವ ರೀತಿಯಾಗಿ ಈ ಘಟನೆ ಆಗಿರುವಂಥದ್ದು ಮತ್ತು ಯಾರು ಖಚಿತಪಡಿಸಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗ ಮಾಹಿತಿಯನ್ನು ಪಡೆದುಕೊಳ್ತಾ ಇರುವಂಥದ್ದನ್ನು ಕೂಡ ಸದ್ಯ ಈಗ ದೃಶ್ಯಾವಳಿಗಳಲ್ಲಿ ಕೂಡ ನೀವೀಗ ಗಮನಿಸಬಹುದಾಗಿದೆ. ಸದ್ಯ ಬಿಜೆಪಿಯ ಶಾಸಕರಾದಂತಹ ಅಭಯ್ ಪಾಟೀಲ್ ಅವರು ಕೂಡ ಅವರ ತಂದೆ ಯಾರು ಮೇಘಾ ಇರ್ತಿರು, ಅವರ ತಂದೆಯವರ ಜೊತೆಗೆ ಮಾತಾಡ್ತಾ ಇರುವಂಥದ್ದನ್ನು ಕೂಡ ನೀವೀಗ ನೇರ ದೃಶ್ಯಾವಳಿಗಳನ್ನು ನೋಡಬಹುದಾಗಿದೆ. ಸದ್ಯ ಈಗ ಮೇಘಾ ಅವರು ಡಿಗ್ರಿಯನ್ನು ಮುಗಿಸಿದ ಬಳಿಕ ಈ ಒಂದು ಏನು ಮನೆಯಲ್ಲಿ ಉಳಿದುಕೊಂಡಿದ್ರು ಅನ್ನುವಂಥದ್ದನ್ನು ಸದ್ಯ ನಾನೀಗ ಅಭಯ್ ಪಾಟೀಲ್ ಅವರಿದ್ದಾರೆ, ಅವ್ರನ್ನೂ ಕೂಡ ಏನು ಮಾತಾಡಿಸುವಂಥ ಕೆಲಸ ಮಾಡ್ತೇನೆ. ಸದ್ಯ ಈಗ ಅಭಯ್ ಪಾಟೀಲ್ ಅವರು ಕರೆ ಮಾಡಿ ಅಂದರೆ ಸಾವಿನ ಕುರಿತು ಕೂಡ ಏನಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಈಗಾಗಲೇ ಖುದ್ದು ಪಡೆದುಕೊಳ್ತಾ ಇರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ಈ ಒಂದು ಪ್ರಯಾಗ್ರಾಜ್ನಲ್ಲಿ ಆಗಿರುವಂತಹ ಏನೋ ದುರ್ಘಟನೆ ಇದೆ, ದುರ್ಘಟನೆ ಬಗ್ಗೆ ಮತ್ತು ಎಷ್ಟು ಜನ ಹೋಗಿದ್ರು, ಯಾವಾಗ ಹೋಗಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಜಿಲ್ಲಾಡಳಿತಕ್ಕೆ ಈ ಬಗ್ಗೆ ಮಾಹಿತಿ ಇಲ್ಲ, ಆದರೆ ಅವರ ಜೊತೆಗೆ ಇದ್ದವರೇ ಇದನ್ನ ಖಚಿತಪಡಿಸಿದ ಬಳಿಕ ಈಗ ಖುದ್ದು ಶಾಸಕರಾಗಿರ್ಬೋದು ಅವರ ತಂದೆಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಾನು ಒಟ್ಟಾರೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿ ಬರಬೇಕಿದೆ. ಅಭಯ್ ಪಾಟೀಲ್ ಅವರನ್ನು ಕೂಡ ಮಾತಾಡಿಸುವಂಥದ್ದನ್ನು ಮಾಡ್ತೇನೆ ಸರ್.